ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್.
ನಾವು ಯಾರನ್ನ ನಂಬೀವಿ, ಆ ನಂಬಿಕೆಯೇ ಶಂಭುವಿನ ಅರಮನಿ ಅಂತ ಕರೀತೀವಿ. ಮನುಷ್ಯ ನಂಬಬೇಕ್ರಿ. ನಂಬಿಕೆ ಮೇಲೇನೆ ಇಡೀ ಜಗತ್ತ ನಿಂತದೆ. ನೆನಪಿಡ್ರಿ ನಾನು ಹೇಳೋ ಮಾತು. ಯಾವಾಗ ನಂಬಿಕೆ ಕಳ್ಕೋತೇವಿ, ಯಾವಾಗ ನಂಬಿಕೆಯನ್ನು ಕಳ್ಕೋತೇವಿ, ಮನುಷ್ಯ ಈ ಭೂಮಿ ಮೇಲೆ ಬದುಕದ ಬಹಳ ದುಸ್ತರವಾಗ್ತದೆ. ಗಂಡ ಹೆಂಡತಿಯ ಮೇಲೆ ನಂಬಿಕೆ ಇರಬೇಕು, ಹೆಂಡತಿ ಗಂಡನ ಮೇಲೆ ನಂಬಿಕೆ ಇರಬೇಕು, ಗುರು ಶಿಷ್ಯನ ಮೇಲೆ ನಂಬಿಕೆ ಇರಬೇಕು, ಶಿಷ್ಯನಾದವ ಗುರುವಿನ ಮೇಲೆ ನಂಬಿಕೆ ಇರಬೇಕು. ನೋಡಿ, ಅಂಥ ನಂಬಿಕೆ ಉಳ್ಳಂಥ ಲಚ್ಚಾಣದ ಸಮೀಪವಾಗಿರುವ ಒಂದು ಗ್ರಾಮ. ಆ ಗ್ರಾಮದೊಳಗ ಯಜಮಾನ ಗುರಪ್ಪಗೌಡ, ಗುರಪ್ಪಗೌಡ ಅಂತ ಒಬ್ಬ ಯಜಮಾನ. ಆ ಗುರಪ್ಪಗೌಡ ಯಾಗದಾನಿ ಅಂದ್ರ ಬಹಳ ಭಕ್ತಿವಂತನಾಗಿದ್ದ, ಧರ್ಮವಂತನಾಗಿದ್ದ. ನಿತ್ಯ ನಿತ್ಯ ಅನ್ನದಾಸೋಹ, ನಿತ್ಯ ನಿತ್ಯ ಬಡವರಿಗೆ, ದೀನರಿಗೆ, ದಲಿತರಿಗೆ, ದುಃಖಿತರಿಗೆ ಆಶ್ರಯ ಮಾಡುವಂಥ ವ್ಯಕ್ತಿ. ಯಾರರ ಕಣ್ಣೊಳಗ ನೀರಿದ್ರ ಕಣ್ಣೀರು ಒರೆಸುವಂಥ ವ್ಯಕ್ತಿ, ಯಾರರ ಬಿದ್ದಿದರ ಮೇಲೆತ್ತುವಂಥ ವ್ಯಕ್ತಿ. ಈ ಗುಣಾದಿ ಉಳ್ಳಂಥ ಗುರಪ್ಪಗೌಡ ಅವ ಯಾರ ಮೇಲೆ ಭಕ್ತಿ ಅದಾನೆ ಅಂದರೆ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ ಅಂದ್ರ ಅವನಿಗೆ ಉಸಿರಾಗಿದ್ದ. ಅವನಿಗೆ ಯಾವಾಗ ನೆನಪಾಗ್ತದೆ ಅವಾಗ ಲಚ್ಚಾಣಕ್ಕೆ ಹೋಗವ. ರಾತ್ರಿ 12 ಗಂಟೆಗೆ ಇವನಿಗೆ ನೆನಪಾದ್ರ ಲಚ್ಚಾಣಕ್ಕೆ ಹೋಗವನಿ. ಹೊರಗ ದೂದು ಅಂತ ಮಳೆ ಬರ್ತದ, ಅವಾಗ ನೆನಪಾದ್ರನ ಮಳೆಯನ್ನಲ್ಲ ಗಾಳಿನಲ್ಲ ಸಿದ್ಧಲಿಂಗರ ಬೆಟ್ಟಿಗೆ ಹೋಗವನಿ. ನೋಡಿ, ಇಂಥ ಆಳವಾದ ನಂಬಿಕೆ ಇರುವ ಆ ಗುರಪ್ಪಗೌಡ ಭಗವಂತನಲ್ಲಿ ಒಂದನ್ನ ಬೇಡ್ಯಾನ. ಏನು ಬೇಡ್ಯಾನ? ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡು, ಸುತ್ತು ಸುಳಿದು ನೋಡದಂತೆ ಅಂಧಕನ ಮಾಡು, ಮತ್ತೊಂದು ಕೇಳದಂತೆ ಕಿವುಡನ ಮಾಡು, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಎಳಿಸದಂತೆ ಇರಿಸು ಕೂಡಲ ಸಂಗಮ ದೇವ.
ನನಗ ಕಾಲಿಲ್ಲದಂಗ ಮಾಡು, ಕೈ ಇಲ್ಲದಂಗ ಮಾಡು, ಕಣ್ಣಿಲ್ಲದಂಗ ಮಾಡು ಅಂದ್ರ ಇದರ ಅರ್ಥ ಈ ಕಾಲ ಎಲ್ಲಿಗೆ ಹೋಗ್ಬೇಕಾಗ್ಯದ ಅಲ್ಲಿಗೆ ಹೋಗಬೇಕು. ಈ ಕೈ ಏನನ್ನ ಮುಟ್ಟಬೇಕಾಗ್ಯದ ಅದನ್ನ ಮುಟ್ಟಬೇಕು. ಮುಟ್ಟಬಾರದ ಮುಟ್ಟಿತು ಅಂದ್ರ ಕೈ ತನ್ನ ಧರ್ಮವನ್ನು ಕಳ್ಕೋತದ. ಈ ಕಣ್ಣ ಏನನ್ನ ನೋಡಬೇಕಾಗ್ಯದ ಅದನ್ನ ನೋಡಬೇಕೇ ವಿನ ನೋಡಬಾರದನ್ನ ನೋಡ್ತು ಅಂದ್ರ ಕಣ್ಣ ಧರ್ಮ ಕಳ್ಕೋತದ. ಈ ನಾಲಿಗೆ ಏನನ್ನ ತಿನ್ನಬೇಕಾಗ್ಯದ, ಏನನ್ನ ಕುಡಿಬೇಕಾಗ್ಯದ ಅದನ್ನ ಸೇವನೆ ಮಾಡಿದರ ನಾಲಿಗೆ ಧರ್ಮ ಉಳಿಸಿಗೊತ್ತದ. ಮಾಡಬಾರದ ಮಾಡಿತ್ತು, ತಿನ್ನಬಾರದ ತಿಂತು ಅಂದ್ರ ನಾಲಿಗೆ ತನ್ನ ಧರ್ಮವನ್ನು ಕಳ್ಕೋತದ. ಅದಕ್ಕೆ ಇಲ್ಲಿ ಧರ್ಮ ಅಂದಗಳಿಗೆ ಬರೇ ಈಬತ್ತಿ ಹಚ್ಕೊಳ್ಳದ, ಒಂದೀಟ ಗಂಧ ಹಚ್ಕೊಳ್ಳದ, ರುದ್ರಾಕ್ಷಿ ಹಾಕೊಳ್ಳದ, ಮಡಿ ಉಟ್ಕೊಳ್ಳದೆ ಧರ್ಮ ಅಲ್ಲ. ಧರ್ಮ ಹೆಂಗಿರ್ಬೇಕ? ನಾನು ಹೇಳುವ ಚಿಂತನೆ ಕಡೆಗೆ ಇರಬೇಕು. ಮುಹ್ ಮೇ ರಾಮ್ ರಾಮ್ ಬಗಲ ಮೇ ಚೂರಿ ಅಂದರೆ ಧರ್ಮ ಆಗ್ತದೆ. ಏನದು ಧರ್ಮ? ಹೆಂಗಿರ್ಬೇಕ? ನಿನ್ನೆ ನಾನು ಸಂತ ತುಕಾರಾಮಂದು ಹೇಳದನಲ್ಲ, ಒಂದು ಜೀವ ಬದುಕಾಕ ಆ ಅಪವಾದವನ್ನ ಅವನೇ ಹೊತ್ತ, ಅವನೇ ಹೊತ್ತ, ಅವನೇ. ಇಂಥವರಿಗೆ ನಾವು ಮಹಾತ್ಮರ ಧರ್ಮವಂತರು ಅಂತ ಕರೀತೀವಿ. ಕಲಬುರಗಿ ಶರಣಪ್ಪ ಲಿಂಗೈಕ್ಯರಾಗುವಾಗ ಯಾವನೋ ಒಬ್ಬ ಬಂದ ಕೇಳದ. ಏನು ಕೇಳದ? ಶರಣಪ್ಪ ಬೇಡಿದವರಿಗೆ ಬೇಡಿದ ಕೊಟ್ಟಾನ, ಕಣ್ಣಿಲ್ಲದವರಿಗೆ ಕಣ್ಣು ಕೊಟ್ಟಾನ, ಕಾಲಿಲ್ಲದವರಿಗೆ ಕಾಲು ಕೊಟ್ಟಾನ, ಕಿವಿ ಇಲ್ಲದವರಿಗೆ ಕಣ್ಣು ಕೊಟ್ಟಾನ, ಮಕ್ಕಳಿಲ್ಲದವರಿಗೆ ಮಕ್ಕಳು ಕೊಟ್ಟಾನ. ನನಗ ಈ ದಮ್ಮ ಕೆಮ್ಮ ಬಾಳದ, ಇದನ್ನು ಕೊಡೋಣ ಅಂತ ಬಂದ, ಇದನ್ನು ಕಳೀಲಿ ಅಂತ ಬಂದ. 80 ವರ್ಷದ ಯಜಮಾನ ಶರಣರು ಹೀಗೆ ದಾಸೋಹದ ಮಹಾಮನಿಯೊಳಗ ಅದಾರೆ. ಆ ಬಂದ ವ್ಯಕ್ತಿ ಬಾಯಿ ತಪ್ಪಿ ಏನಂದ, ಈ ದಮ್ಮ ಕಳಿಯಲ್ಲಿಲ್ಲವ, ಈ ದಮ್ಮ ಕಳಿಯಲ್ಲಿಲ್ಲ. ಬಾಯಿ ತಪ್ಪಿ ಏನಂದ, ಈ ದಮ್ಮ ನೀ ಕೊಳ್ಳು ಅಂದ, ಸ್ವೀಕರಿಸಂದ. ಶರಣ ಹಿಂಗ ಕೈ ಒಡ್ಡಿದ, ಆ ದಮ್ಮ ಇವ ಸ್ವೀಕಾರ ಮಾಡಿದ. ಅವ ಬಂದವ ಆರಾಮಾದ. ಅದೇ ದಮ್ಮ ಕೆಮ್ಮಿನೊಳಗ ಶರಣರು ಲಿಂಗದೊಳಗ ಆಗ್ತಾರೆ.
ಇವರೆಲ್ಲ ಇನ್ನೊಬ್ಬರ ಹಿತಕ್ಕಾಗಿ ಬದುಕ್ಯಾರ. ನಾವು ಇನ್ನೊಬ್ಬರನ್ನ ತುಳಿಲಿಕ್ಕಾಗಿ ಬದುಕೀವಿ. ಶರಣರ ಇನ್ನೊಬ್ಬರನ್ನ ಬದುಕಿಸ್ಲಿಕ್ಕಾಗಿ ಜೀವನ ಕೊಟ್ಟಾರ, ಜೀವನ ಕೊಟ್ಟಾರ. ಅಂತ ಮಹಾತ್ಮರ ವಿಚಾರವನ್ನು ಇಲ್ಲಿ ನಾನು ನಿಮಗೆ ತಿಳಿ ಹೇಳಬೇಕಾಗ್ಯದ. ಇದಕ್ಕೆ ಧರ್ಮ ಧರ್ಮ ಅಂತಾರ. ಏ ತಂಗಿ, ಹಿಟ್ಟು ಸೋಸು ಜಲಡಿ ಆಗಬಾರ್ದ್ರಿ, ಖೇರ ಮರ ಆಗಿ ಬರ್ಬೇಕಂತಿಲ್ಲಿ. ಯವ್ವ, ಈ ಕಡೆ ಜಾಗ ಅದ, ಇಲ್ಲಿ ಮುಂದೆ ಬಂದು ಬಿಡ್ರಿ. ಅಲ್ಲ, ನಾ ಎಲ್ಲಿಗೆ ಬಿಟ್ಟೀನಿ ಅನ್ನೋದ. ಇಲ್ಲಿಗೆ ಬರಾಗ ನಾ ಹೆಂಗಾಗ್ಬೇಕಂತೇಳಿದ್ದೆ. ಹಿಟ್ಟು ಸೋಸು ಜಲಡಿ ಆಗಬ್ಯಾಡ್ರಿ, ಮರ ರೀ ಮರ. ಮರ ಏನು ಮಾಡ್ತದ್ರಿ? ಸುಮಾರಿರೋದನ್ನ ಹೊರಗೆ ಹಾಕ್ತದ, ಚಲೋದನ್ನ ತನ್ನ ಹತ್ರ ಇಟ್ಕೊತದ. ಅದು ಮರದ ಗುಣಧರ್ಮ. ಅದ ನಿಮ್ಮ ಮನೆಯೊಳಗೆ ಹಿಟ್ಟು ಸೋಸು ಜಲಡಿ ಅದ, ಅದು ಏನು ಮಾಡ್ತದ್ರಿ? ಚಲೋ ಇರೋದನ್ನೆಲ್ಲ ಹೊರಗೆ ಹಾಕ್ತದ, ಸುಮಾರಿರೋದನ್ನ ತನ್ನ ಹತ್ರ ಇಟ್ಕೊತದ. ಈ ಪುರಾಣ ಪುಣ್ಯಕಥೆಗೆ ಬರುವಾಗ ಮರವಾಗಿ ಬಂದ ಚಲೋದನ್ನ ನಾವು ಇಟ್ಕೊಳ್ಳೋದ, ಸುಮಾರನ್ನ ಜರ ಹೊರಗೆ ಹಾಕಕ್ಕ ಬರೋದು ಪುರಾಣ. ಇಲ್ಲಿ ನೋಡಿ, ಶ್ರೀ ಗುರಪ್ಪ ಯಜಮಾನ ಬಹಳ ಭಕ್ತಿವಂತನದಾನ. ಆ ಭಕ್ತಿವಂತನಾಗಿರುವಂಥ ಗುರಪ್ಪ ದೇವರ ಎದಕ್ಕೆ ಒಲಿತಾನ್ರಿ? ನಮ್ಮ ಹಣಕ್ಕ ದೇವರ ಒಲದಿಲ್ಲ. ಹಣಕ್ಕ ದೇವರು ಒಲಿತಿದ್ರ ಟಾಟಾ ಬಿರ್ಲಾನ ಪುರಾಣ ಹಚ್ಚಬೇಕಾಗಿತ್ತು. ನಾವು ಶ್ರೀಮಂತರ ಪುರಾಣ ನಾವು ಹಚ್ಚಿಲ್ಲ. ದೇವರ ಹಣಕ್ಕ ಒಲಿಯಲ್ಲ, ದೇವರ ನಾದಕ್ಕ ಒಲಿಯಲ್ಲ, ದೇವರ ವೇದಕ್ಕ ಒಲಿಯಲ್ಲ. ದೇವರ ಒಲಿಯದ ಭಕ್ತಿಗೆ ದೇವರು ಒಲಿತಾನೆ. ಭಕ್ತಿಗೆ ದೇವರು. ಭಕ್ತಿ ಹೆಂಗದ ನಂಬುದು ಅಂದ್ರ ದೇವರಿಗೆ ಉಣಿಸ್ಬೇಕ್ರಿ, ಹಂಗಿರ್ಬೇಕು. ಈಗ ಇತಿಹಾಸ ನೋಡ್ತೇವೆ ನಾವು. ಹಿಂದಿನವರೆಲ್ಲ ಇವತ್ತು ಸೊನ್ನಲಿಗೆಯ ಸಿದ್ದರಾಮ ಮಲ್ಲೈಗ ಮಜ್ಜಿಗೆ ಅಂಬಲಿ ಉಣಿಸಿಲ್ಲೇನು? ಕನ್ಯಾಕೂಳರಿನ ಕೊಡಗೂಸ ಆ ಲಿಂಗದೇವನಿಗೆ ಹಾಲು ಕುಡಿಸಿಲ್ಲೇನು? ಬೇಡರ ಕಣ್ಣಪ್ಪ ನೈವೇದ್ಯ ಉಣಿಸಿಲ್ಲೇನು? ಹಾಗಾದರೆ ಅವರ ಎಡಿ ಯಾಕೆ ದೇವರುಂಡ, ನಮ್ಮ ಎಡಿ ಯಾಕೆ ಉಣಲ್ಲಾಗ್ಯಾನ? ನಾವು ಹೆಂಗೆ ಮಾಡೇವಿ? ತುಜಾಗಡ ಹಾತ್ ಮಜಾಗಡ ಭಾತ್. ದೇವರ ಕಡೆ ಕೈ, ಎಡಿ ನಮ್ಮ ಕಡೆನೇ ಇರ್ತದೆ.
ಆ ದೇವರಿಗೆ ಏನು ಮಾಡ್ತೇವೆ? ಅಲ್ಲಿರ ನೀರ ಇದು ನಿನಗ, ಯಾವ್ದ್ರಿ ನೀರು ನಿನಗ, ಹೋಳಿಗೆ ನನಗ. ಇದು ನೈವೇದ್ಯ ಅಲ್ಲ, ಇದು ಸಮರ್ಪಣಾ ಭಾವವಲ್ಲ. ಇಲ್ಲಿ ನೋಡಿ ಗುರಪ್ಪಗೌಡನ ಭಕ್ತಿ ಎಂತ ಗಟ್ಟಿ ಅದ ಅಂದ್ರ ಅಳಿಗ್ಯಾಡಬಾರ್ದ್ರಿ, ಅಳಿಗ್ಯಾಡಬಾರ್ದು. ಈಗ ಇರುವ ಗುರಪ್ಪಗೌಡ ಅವನಿಗೆ ಯಾವಾಗ ನೆನಪಾಗ್ತದ ಅವಾಗ ಹೋಗವಲ್ಲ. ಒಂದು ದಿನ ಇಲ್ಲಿ ಮನ್ಯಾಗ ಏನಾಗ್ಯದ, ಆ ಹೊಲದಾಗ ಕಣ ಹಾಕ್ಯಾನ, ಜೋಳದ ರಾಶಿಯನ್ನು ಮಾಡಬೇಕಾಗ್ಯದ. ಜೋಳವನ್ನ ಕೊಯ್ದಾನೆ, ಗೂಡ ಹಾಕ್ಯಾನ, ಪೆಂಡಿ ಕಟ್ಟ್ಯಾನ. ಮುಂದೆ ಏನು ಮಾಡ್ಯಾನ? ಕಣ ಮಾಡ್ಯಾನ. ಕಣ ಮಾಡಿ ಆ ಗೂಡದಲ್ಲಿರುವಂಥ ಪೆಂಡಿಗಳನ್ನು ತಂದ ಕಣಕ್ಕ ಹಾಕ್ಯಾನ, ಮೇಟಿ ನಡ್ಸ್ಯಾನ. ಊರಿನ ಎಲ್ಲ ಮುತ್ತೈದೆಯರ ಹೆಣ್ಮಕ್ಳು ಬಂದ ಕಣ ಮುರಿದಾರ. ಕಣ ಮುರಿದಾರೆ. ಇನ್ನೇನ ನಾಳೆಗೆ ಹಂತಿ ಮಾಡಬೇಕಾಗ್ಯದ, ನಾಳೆಗೆ ಹಂತಿ ಮಾಡಬೇಕಾಗ್ಯದ. ತೆನಿಯೆಲ್ಲ ಮುರಿದಾರೆ. ಆಗ ಈ ಗುರಪ್ಪನಿಗೆ, ಗುರಪ್ಪ ಗೌಡಗ ಯಾರ ನೆನಪಾಯ್ತು? ಸಿದ್ಧಲಿಂಗ ಮಹಾರಾಜರ ನೆನಪಾಗಿ ಬಿಡುತ್ತು. ಯಾವಾಗ ಇವನಿಗೆ ನೆನಪಾಯ್ತ, ಆ ಏಳಿ ಒಳಗ, ಆ ಗಳಿಗೆ ಒಳಗ ಇವ ಏನು ಮಾಡ್ದ ಅಂದ್ರ, ಆ ಸಿದ್ಧಲಿಂಗ ಮಹಾರಾಜರ ಭೆಟ್ಟಿ ಆಗಿ ಬಂದ, ದರ್ಶನ ಮಾಡ್ಕೊಂಡು ಬಂದ, ಇಲ್ಲಿ ಮೇಟಿಗೆ ಎತ್ತು ಕಟ್ಟೋಣ, ಕಣ ಮಾಡೋಣ ಅಂತ ಹೇಳಿ ಇವ ಲಚ್ಚಾಣದ ದಾರಿಯನ್ನ ಹಿಡಿದ. ಯಾವಾಗ ಲಚ್ಚಾಣಕ್ಕೆ ಹೋದ, ಸಿದ್ಧಲಿಂಗ ಮಹಾರಾಜರನ್ನ ಭೆಟ್ಟಿಯಾದ. ಸಿದ್ಧಲಿಂಗ ಮಹಾರಾಜರನ್ನ ಯಾವಾಗ ಭೆಟ್ಟಿಯಾಗ್ಯಾನ, ಆ ಭೆಟ್ಟಿಯಾದ ಗಳಿಗ್ಯಾಗ ಅವರ ಆಶೀರ್ವಾದ ಮಾಡ್ಯಾರ. ಆಶೀರ್ವಾದ ಮಾಡಿ ಸಿದ್ಧಲಿಂಗ ಮಹಾರಾಜರು ಒಂದು ಮಾತಂದ್ರಂತ, ಏ ಗುರಪ್ಪಗೌಡ, ಏ ಗುರಪ್ಪಗೌಡ, ಈ ಮಠದಾಗ ಇನ್ನೊಂದು ವಾರ ನೀ ಇಲ್ಲೇ ಇರು ಅಂತ ಹೇಳಿಬಿಟ್ರಂತ ಅವನಿಗೆ. ಗುರಪ್ಪಗೌಡ ಎರಡು ಯೋಚನೆ ಮಾಡಲಿಲ್ಲ. ಅಲ್ಲಿ ತೆನೆಗಳನ್ನು ಮುರಿದು ಹಾಕ್ಯಾನ, ಕಣ ಮಾಡಬೇಕಾಗ್ಯಾದ. ಹೊಲದಾಗರ ಯಾರು ಆಳುಗಳ ಇಲ್ಲ. ಇಲ್ಲೇನೋ ಒಂದುಗಳಿಗೆ ಸಿದ್ಧಲಿಂಗ ಮಹಾರಾಜನ ಭೇಟಿಯಾಗಿ ಅಲ್ಲಿಗೆ ಹೋಗಬೇಕು ಅಂತ ಇವ ಬಂದಾನ. ಆದರೆ ಇಲ್ಲಿ ಗುರುಗಳ ಅಪ್ಪಣೆ ಆಗ್ಯಾದ. ಏನು ಅಪ್ಪಣೆ ಆಗ್ಯದ? ವಾರಪ್ಪತ್ತ ವಾರಪ್ಪತ್ತ ನೀ ಇಲ್ಲೇ ಮಠದಾಗ ಇರು, ಮಠದಾಗ ಸೇವಾ ಮಾಡ್ಕೊಂಡಿರು. ಆಗ ಗುರಪ್ಪ ಗೌಡ ಯೋಚನೆ ಮಾಡಲಿಲ್ಲ. ಬರುವಾಗ ಮನೀನೂ ಮರ್ತಾನೆ, ಹೊಲನೂ ಮರ್ತಾನೆ, ಕಣನೂ ಮರ್ತಾನೆ. ನಾವಿಲ್ಲಿಗೆ ಬರಾಗ ಎಲ್ಲ ಮರ್ತು ಬರಬೇಕ್ರಿ, ಮರ್ತು ಬರಬೇಕು ಅಂದ ಗಳಿಗೆ.
ಮರ್ತು ಬಂದ್ರ ಇದು ಒಳಗೆ ಹೋಗ್ತದ, ಮರ್ತು ಬರಲಿಲ್ಲ ಅಂದ್ರ ಅವು ಏನಾರ ಅಡ್ಡಿದ್ದು ಅಂದ್ರ ನೋಡಿ, ನೀವು ಬರಾಗ ಏನಾರ ಗಂಡ ಹೆಂಡತಿ ಜಗಳಾಡಿದ್ರಿ ಅಂದ್ರ, ನಾ ಇಲ್ಲಿ ಪುರಾಣ ಹೇಳಾಕತ್ತಿದ್ನಂದ್ರ ಇದು ಒಳಗೆ ಹೋಗಲ್ಲ, ಅವ ಅಂದಿದ ಬೀಗಳನ್ನು ಅಡ್ಡ ಬರ್ತಿರ್ತದ, ಅಲ್ಲಿ ಅಡ್ಡ ಬರ್ತಿರ್ತದ. ಅಂದ್ರೆ ಬರಾಗ ಎಲ್ಲ ಮರ್ತು ಬರಬೇಕು ಅಂದರೆ ಅದು ಪುರಾಣ ಆಗ್ತದ, ಅಂದರೆ ಧರ್ಮ ಕಾರ್ಯ ಆಗಾಕ ಸಾಧ್ಯ ಅದ. ಅದಕ್ಕೆ ಇಲ್ಲಿ ಎಲ್ಲವನ್ನ ಮರೆತ ಇಲ್ಲೇ ಉಳ್ಕೊಂಡ. ಇವ ಇಲ್ಲಿ ಸೇವಾ ಮಾಡಾಕತ್ಯಾನ. ಅಲ್ಲಿ ಮಾರನೇ ದಿನ ಈ ಸಿದ್ಧಲಿಂಗನೇ ಗುರಪ್ಪಗೌಡನ ವೇಷ ಹಾಕೊಂಡು ಹೋಗ್ಯಾನ. ಎಲ್ಲಿಗೆ? ಆ ಗುರಪ್ಪಗೌಡನ ಹೊಲಕ್ಕೆ ಹೋಗ್ಯಾರ. ಅಲ್ಲಿ ಹೊಲಕ್ಕೆ ಹೋಗಿ ಹಂತಿಯನ್ನು ಮಾಡ್ತಾನೆ, ಎತ್ತಗಳನ್ನು ಕಟ್ಟ್ಯಾನ, ಹಂತಿ ಮಾಡ್ಯಾನ. ಇಡೀ ಹಂತಿ ಮಾಡಿ ಮಾಡಿ ಜ್ವಾಳ ಎಷ್ಟು ಚೀಲ ಮಾಡಿದ್ರು ಅಂದ್ರ 160 ಚೀಲ ಜೋಳದ ರಾಶಿ ಆಗ್ಯಾದ. ಇವ ಇಲ್ಲೇ ಅದಾನೆ, ಆದರೆ ಅಲ್ಲಿ ಮಾರುವೇಷದೊಳಗ ಸಿದ್ಧಲಿಂಗ ಮಹಾರಾಜನೇ ಗುರಪ್ಪಗೌಡನಾಗಿ ಅಲ್ಲಿ ಸೇವಾ ಮಾಡ್ಯಾನ. ಮನೆಯೊಳಗ ಗಂಡನೇ ಮಾಡ್ಯಾನ ಅಂತ ಹೆಂಡತಿ, ಆಳುಗಳು ಯಜಮಾನೇ ಬಂದಾನಂತ ಇವರು. ಇವ ನೋಡಿದ್ರ ಲಚ್ಚಾಣದೊಳಗ ಅದಾನೆ, ಇವ ನೋಡಿದ್ರ ಲಚ್ಚಾಣದೊಳಗೆ ಅದಾನೆ. ಆವಾಗ 8 ದಿನ ಆದ ಮೇಲೆ ಮನೆಗೆ ಬರ್ತಾನೆ ಮಠದಿಂದ. ಯಾರ? ಗುರಪ್ಪಗೌಡ. 8 ದಿನ ಆದ ಮೇಲೆ ಮನೆಗೆ ಬಂದು ನೋಡ್ತಾನೆ, ಇನ್ನು ಹೊಲದೊಳಗಿನ ರಾಶಿ 160 ಚೀಲ ಬಂಡಿ ಒಳಗ ಹೇರ್ಯಾರ, ಬಂಡಿಗಳು ಮನೆಗೆ ಬರಾಕತ್ಯಾವ. ಗುರಪ್ಪಗೌಡಗ ಆಶ್ಚರ್ಯ ಆಗ್ತದ, ಇದೆಲ್ಲ ಯಾರು ಮಾಡ್ಯಾರ? ಈ ರಾಶಿ ಎಲ್ಲ ಯಾರು ಮಾಡ್ಯಾರ? ಇದು ಹಂತಿ ಎಲ್ಲ ಯಾರು ಹೊಡೆದಾರ? ಆವಾಗ ಹೆಂಡತಿ ಅಂತಾಳ, ನಿಮ್ಮ ತಲೆಗಿಲಿ ಕೆಟ್ಟದೇನು ಅಂದಳಾಕಿ, ನೀವ ಮಾಡೀರಿ, 8 ದಿನ ಹೈರಾಣಾಗಿರಿ, ನಿಮಗೇನು ತಿಳಿಯಲಾಗ್ಯದ? ಇವತ್ತೇನು ಹುಚ್ಚುಗಿಚ್ಚು ಹಿಡ್ದಾದೆ ನಿಮಗ? ಅವ ಅಂದ, ನನಗ ಗುರುನಾಥನ ಅಪ್ಪಣೆಯಾಗಿತ್ತು, ನನಗ ಎಲ್ಲಿ ಹೋಗಬೇಡ, 8 ದಿನ ನೀ ಮಠದಾಗ ಇರು ಅಂದಾರ. ನಾ 8 ದಿನ ಮಠದಾಗ ಇದ್ದೀನಿ, ನಾ ಇಲ್ಲಿ ಬಂದಿಲ್ಲ, ರಾಶಿ ಮಾಡಿಲ್ಲ, ಹಂತಿ ಹೊಡೆದಿಲ್ಲ, ಈ ಕಂಕಿಯನ್ನು ತೆಗೆದಿಲ್ಲ, ಈ ಜ್ವಾಳ ತುಂಬಿ ನಾ ಬಂಡ್ಯಾಗನ ಏರಿಲ್ಲ. ಹಾಗಾದರ ಅಲ್ಲಿ ಬಂದ ರಾಶಿ ಮಾಡಿ ಬಂಡ್ಯಾಗ ಜ್ವಾಳ ಹೇರಿದವ್ರು ಯಾರು? ಲಚ್ಚಾಣದ ಸಿದ್ಧಲಿಂಗನ ಆ ಕೆಲಸ ಮಾಡ್ಯಾನ, ಆ ಕೆಲಸ ಮಾಡ್ಯಾನ.
ನೋಡ್ರಿ, ನಾವು ಹೇಳಿದ್ರ ನಮ್ಮ ಮನೆಯನ್ನ ಆಳ ಕೆಲಸ ಮಾಡಲ್ಲ, ದೇವರ ಬಂದು ಕೆಲಸ ಮಾಡ್ತಾನೆ ಅಂದ್ರ ಅವರ ರೀತಿ ನಡವಳಿಕೆ ಹೆಂಗದ ನೆನಪಿಡ್ರಿ. ಎಲ್ಲರಿಗೆ ಮಾಡಲ್ಲ ದೇವರ. ಹೇಮರೆಡ್ಡಿ ಮಲ್ಲಮಗ ಮಲ್ಲಯ್ಯ ಬಂದ ಜ್ವಾಳ ಬೀಸ್ಯಾನ. ನಮ್ಮ ಜ್ವಾಳ ಗಿರಣ್ಯಾಗ ಜಲ್ದಿ ಬೀಸಿ ಕೊಡಲ್ಲ. ಮಲ್ಲಯ್ಯ ಬೀಸ್ತಾನ ಅಂದ್ರ ಮಲ್ಲಮ್ಮಳ ತಾಕತ್ ಹೆಂಗದ ಯೋಚನೆ ಮಾಡಿ. ಅದಕ್ಕೆ ಇಲ್ಲಿ 160 ಚೀಲ ಜೋಳದ ರಾಶಿಯನ್ನ ಯಾರು ಮಾಡ್ಯಾರೆ ಅಂತ ಕೇಳಿದ್ರ ಸಿದ್ಧಲಿಂಗರೇ ಮಾಡ್ಯಾರ. ಆ ವೇಳೆಯೊಳಗ ಗುರಪ್ಪ ಗೌಡನಿಗೆ ಮನುಷ್ಯನ ಮ್ಯಾಲ ಪರಿಣಾಮ ಇತ್ತು, ಪರಿಣಾಮ ಇತ್ತು. ನನ್ನ ಗುರುನಾಥ ಇಲ್ಲಿ ದುಡ್ದಾನ, ನಾನು ಅವನ ಮಠದಾಗ ದುಡಿಯಾಕತ್ತೀನಿ. ನಾನು ಅವನ ಮಠದಾಗ ದುಡಿದ್ರ ಅವ ನನ್ನ ಮನ್ಯಾಗ ದುಡ್ದಾನೆ. ಗುರುನಾಥನೇ ಬೆನ್ನ ಮ್ಯಾಲ ಜ್ವಾಳದ ಚೀಲ ಹೊತ್ತುಕೊಂಡ ಗಾಡ್ಯಾಗ ಹಾಕ್ಯಾನಂದ್ರ ಇದು ಸಂಸಾರದಾಗ ಏನೂ ಇಲ್ಲ, ನಾನು ಇಡೀ ಜೋಳ ನನ್ನ ಆಸ್ತಿ ಎಲ್ಲ ಮಠಕ್ಕೆ ಒಪ್ಪಿಸ್ಬೇಕು ಅಂತ 160 ಚೀಲ ಜೋಳದ ರಾಶಿ ಏನಿತ್ತ ಆ ಬಂಡಿಯನ್ನು ಹೂಡಿದರ ಆ ಬಂಡಿಗಳನ್ನು ಮನಿಗೊಯ್ಲಿಲ್ಲ ಗುರಪ್ಪ ಗೌಡ. ಅವುಗಳನ್ನೆಲ್ಲ ಲಚ್ಚಾಣದ ಮಠಕ್ಕೆ ತರ್ತಾನೆ. ಅವನ 16 ಎಕರೆ ಜಮೀನ ಮಠಕ್ಕೆ ಒಪ್ಪಿಸ್ತಾನೆ. ಅವತ್ತಿನಿಂದ ಗುರಪ್ಪ ಗೌಡ ಹೇಳ್ದ, ನಾನು ಇನ್ನು ಮನಿಗೆ ಹೋಗಲ್ಲ, ನೀ ನನಗಾಗಿ ದುಡ್ದಿದಿ, ನಾನು ನಿನಗಾಗಿ ಇರ್ತೀನಿ ಅಂದಾಗ ಆ ಗುರಪ್ಪ ಗೌಡನಿಗೆ ಉಪದೇಶ ಮಾಡಿದರ ಗುರಪ್ಪ ಗೌಡ ಹೋಗಿ ಗುರುಲಿಂಗ ಮಹಾರಾಜರ ಸಾಧು ಆಗ್ತಾನ. ನೆನಪಿಡ್ರಿ, ಸಾಧು ಆಗ್ತಾನ. ಇದೆಲ್ಲ ಇತಿಹಾಸ ನಿಮಗೆ ಯಾಕೆ ಹೇಳದೆ ಅಂದ್ರೆ, ನಾವು ಯಾರನ್ನ ನಂಬುತ್ತೀವಿ ಆ ದೇವರ ನಮ್ಮನ್ನು ಕೈ ಬಿಡಲ್ಲ, ಕೈ ಬಿಡಲ್ಲ.
ಭಕ್ತರನ್ನು ಉದ್ಧರಿಸುವ ಸಿದ್ಧಲಿಂಗನೇ, ನಿನ್ನನ್ನೇ ನಂಬಿ ಬಂದೆ ಕಾಯೋ ದೇವನೇ, ಕಾಯೋ ದೇವನೇ ಸಿದ್ಧಲಿಂಗನೇ. ಭಕ್ತರನ್ನು ಉದ್ಧರಿಸುವ ಸಿದ್ಧಲಿಂಗನೇ, ಭಕ್ತರನ್ನು ಉದ್ಧರಿಸುವ ಸಿದ್ಧಲಿಂಗನೇ, ನಿನ್ನನ್ನೇ ನಂಬಿ ಬಂದೆ ಕಾಯೋ ದೇವನೇ, ಕಾಯೋ ದೇವನೇ ಸಿದ್ಧಲಿಂಗನೇ, ಕಾಯೋ ದೇವನೇ ಸಿದ್ಧಲಿಂಗನೇ, ಭಕ್ತರನ್ನು ಉದ್ಧರಿಸುವ ಸಿದ್ಧಲಿಂಗನೇ.
ಅಣ್ಣ ತಮ್ಮ ಬಂಧು ಬಳಗ ದೂರವಾದರು, ಹೆತ್ತ ತಾಯಿ ತಂದೆ ಪ್ರೀತಿ ಕಾಣದೇ ಇರಲು. ಅಣ್ಣ ತಮ್ಮ ಬಂಧು ಬಳಗ ದೂರವಾದರು, ಹೆತ್ತ ತಾಯಿ ತಂದೆ ಪ್ರೀತಿ ಕಾಣದೇ ಇರಲು. ಜೀವನದಿ ನಾನು ಬೇಸತ್ತು ಹೋಗಿರಲು, ಜೀವನದಿ ನಾನು ಬೇಸತ್ತು ಹೋಗಿರಲು, ನನ್ನ ಬಾಳಲಿ ಬೆಳಕು ನೀನೆಯನಲು, ನನ್ನ ಬಾಳಲಿ ಬೆಳಕು ನೀನೆಯನಲು. ಭಕ್ತರನ್ನು ಉದ್ಧರಿಸುವ ಸಿದ್ಧಲಿಂಗನೇ, ಭಕ್ತರನ್ನು ಉದ್ಧರಿಸುವ ಸಿದ್ಧಲಿಂಗನೇ, ನಿನ್ನನ್ನೇ ನಂಬಿ ಬಂದೆ ಕಾಯೋ ದೇವನೇ, ಕಾಯೋ ದೇವನೇ ಸಿದ್ಧಲಿಂಗನೇ, ಕಾಯೋ ದೇವನೇ ಸಿದ್ಧಲಿಂಗನೇ.